ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾವು ಕೂಡ ನಂಬಿದ್ದೀವಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನು ಅಂದರೆ ಮುಂದಿನ ವಾರ ಅಂದರೆ 17, 18ನೇ ತಾರೀಕೇನೋ ನಮ್ಮ ತಂಗಿ ಮದುವೆ ಇದೆ. ಅದರಿಂದ ಸ್ವಲ್ಪ ವಿಡಿಯೋಗಳು ಟೈಮಿಗೆ ಸರಿಯಾಗಿ ಬರೋದಕ್ಕೆ ಕಷ್ಟ ಆಗುತ್ತೆ. ಹಾಗೂ ಒಂದೊಂದು ದಿವಸ ಪೂರ್ತಿ ಮೂರು ವಿಡಿಯೋ ಹಾಕೋದಕ್ಕೂ ಆಗಲ್ಲ. ಹೊಸ ಚಾನಲಲ್ಲಂತೂ ಹಾಕೋದಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಯಾವತ್ತಾದರೂ ಫ್ರೀ ಆಗಿದ್ದರೆ ಹಾಕ್ತೀವಿ, ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಮದುವೆ ಮುಗಿಯೋವರೆಗೂ ಸ್ವಲ್ಪ ದಿನ ನೀವೆಲ್ಲರೂ ನಮಗೆ ಸಹಕರಿಸ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀವಿ. Hallikatte ಕಾರ್ಟೂನಲ್ಲಿ ಡೈಲಿ ಒಂದೊಂದು ವಿಡಿಯೋ ಹಾಕ್ತಾ ಇದ್ವಿ. ಆದರೆ ಈಗ ಒಂದೊಂದು ವಿಡಿಯೋ ಹಾಕೋದಕ್ಕೂ ಕಷ್ಟ ಆಗ್ತಿದೆ. Sira Hallikatte ಚಾನಲಲ್ಲಿ ಪ್ರತಿದಿನ ಮೂರು ವಿಡಿಯೋ ಹಾಕ್ತಿದ್ವಿ. ಅದರಲ್ಲಿ ಮೂರೂ ಹಾಕೋಕ್ಕೆ ಆಗ್ತಾ ಇಲ್ಲ. ಈ 3 ದಿವಸನೂ ಈ ಎರಡೆರಡು ವಿಡಿಯೋನೇ ಹಾಕ್ತಾ ಇದ್ದೀವಿ. ಆದಷ್ಟು ಹಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಮದುವೆ ಇನ್ನೊಂದು ಸ್ವಲ್ಪ ದಿನ ಐತೆ, ಅನ್ಬೇಕಾದ್ರೆ ಅವಾಗ ಒಂದು 4-5 ದಿವಸ ರಜೆ ಬೇಕಾಗುತ್ತೆ. ಅಲ್ಲಿವರೆಗೂ ಎರಡೆರಡು ವಿಡಿಯೋ ಇಲ್ಲ, ಆದರೆ ಮೂರು ವಿಡಿಯೋ ಹಾಕ್ತೀವಿ. Hallikatte ಕಾರ್ಟೂನಲ್ಲಿ ಹಾಕೋದಕ್ಕೆ ಆಗಲ್ಲ ಅಂತ ಅನಿಸುತ್ತೆ. ನೋಡೋಣ, ಯಾವತ್ತಾದರೂ ಬಿಡುವಾಗಿದ್ರೆ ಆದರೆ ಹಾಕೋದಕ್ಕೆ ಅದರಲ್ಲೂ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೂ ನೀವೆಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು ಅಂತೇಳಿ ದಯವಿಟ್ಟು ಕೇಳ್ಕೊತಾ ಇದ್ದೀವಿ. ಇಷ್ಟು ದಿನ ಅಂದರೆ ಏನೂ ಕೆಲಸ ಇರ್ತಿರ್ಲಿಲ್ಲ. ನಾವು ಆದಷ್ಟು ಈ ಒಂದು 2-3 ವರ್ಷದಿಂದನ ಪ್ರತಿದಿನ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಟ್ಟೇ ಪಟ್ಟಿದ್ದೀವಿ. ಈಗ ಒಂದು ಸ್ವಲ್ಪ ಈ ಮದುವೆ ಕೆಲಸದಲ್ಲಿರೋದ್ರಿಂದನ ಆ ಟೈಮಿಗೆ ಸರಿಯಾಗಿ ಹಾಕಕ್ಕೆ ಆಗ್ತಿಲ್ಲ ಅಷ್ಟೇನೆ. ನಮಗೂ ಬೇಜಾರಾಗ್ತಿದೆ, ವಿಡಿಯೋ ಮಾಡಿ ಹಾಕ್ಬೇಕಿತ್ತು, ಎಲ್ಲರೂ ಕಾಯ್ತಿರ್ತಾರೆ ಅಂತನ. ಆದರೆ ಏನು ಮಾಡಲಿ, ಮನೆ ಫಂಕ್ಷನ್ ಅಲ್ವಾ, ಅದಕ್ಕೆ ನಾವು ಅಟೆಂಡ್ ಮಾಡಲೇಬೇಕು. ಇದು ಈಗ ಈ ಟೈಮ್ ಬಿಟ್ಟರೆ ನಾವು ಮತ್ತೆ ಮತ್ತೆ ನಮ್ಮ ತಂಗಿ ಮದುವೆಯಲ್ಲಿ ನಾವು ಕೆಲಸ ಮಾಡೋಕ್ಕಾಗಲಿ ಖುಷಿಯಾಗಿರೋಕ್ಕಾಗಲಿ ಆಗಲ್ಲ. ಆದ್ದರಿಂದ ನಾವು ನೀವೇ ನಮ್ಮ ಈ ಪರಿಸ್ಥಿತಿ ಸಿಚುಯೇಷನ್ ಅರ್ಥ ಮಾಡ್ಕೊತೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಹಾಗೆ ನೀವು ಎಲ್ಲರೂ ಕೂಡ ನಮ್ಮ Sira Hallikatte ಹಾಗೂ Hallikatte ಕಾರ್ಟೂನ್ಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವು ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾ ಇರ್ತೀರಾ, ನಾವು ಪ್ರತಿಯೊಂದು ನೋಡ್ತಾ ಇರ್ತೀವಿ. ಆದರೆ ಎಲ್ರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ನಮ್ಮ ಪರ್ಸ್ನಲ್ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿ ಅವಕ್ಕೆಲ್ಲ ತಮ್ಲೈನ್ ಕ್ರಿಯೇಟ್ ಮಾಡಿ ಹಾಕೋಷ್ಟರಲ್ಲಿ ನಮಗೆ ಟೈಮೇ ಸಾಕಾಗಲ್ಲ. ಅದರಿಂದ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ನಾವು ತುಂಬ ದಿವಸ ಆಗಿತ್ತು ಈ ಥರ ನಿಮ್ಮ ಜೊತೆ ಬಂದು ಮಾತಾಡಿ. ನಾನು ನೀವೆಲ್ಲರೂ ಸಹ ನಮ್ಮ ಈ ಪರಿಸ್ಥಿತಿನ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀವಿ. <laughs> ನಮಗೂ ಬೇಜಾರಾಗ್ತೈತೆ, ನಿಮಗೆ ವಿಡಿಯೋ ಹಾಕೋದಕ್ಕೆ ಕಷ್ಟ ಆಗ್ತಿದೆಯಲ್ಲಪ್ಪ, ಪ್ರಯತ್ನ ಪಟ್ಟು ಹಾಕ್ಲೇಬೇಕು ಅಂತ ಈ 3 ದಿವಸ ಹಂಗೂ ಹೇಳೇ ಇರಲಿಲ್ಲ. ಹಾಕಣ ಹಾಕಣ ಹೆಂಗಾದ್ರೂ ಟ್ರೈ ಮಾಡಿ ಅಂತ ಹೇಳಿರ್ಲಿಲ್ಲ. ಆದರೆ ಏನು ಮಾಡೋದು, ಹಾಕಕ್ಕೆ ಆಗಲಿಲ್ಲ. ಆದ್ರಿಂದ ಇವತ್ತು ಹೇಳ್ತಾ ಇದ್ದೀವಿ, ಈ ಥರ ಆಗಿದೆ ಪರಿಸ್ಥಿತಿ. ಇಷ್ಟು ಹೇಳ್ಬೇಕಾಗಿತ್ತು. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಶುಭ ದಿನ. Thank you so much. Bye bye.